Hi, Nirmala Hosmani ಕಿಚನ್ಗೆ ಸ್ವಾಗತ. ಕೊಬ್ಬರಿ ಬರ್ಫಿ ಮಾಡ್ಬೇಕಂತ ಅನ್ನತೇನಿ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಐತಿ. ಅಮಾವಾಸ್ಯೆಗೆ ಎರಡು ಕಾಯಿ ಒಡೆದೇನಿ. ಮತ್ತು ಕೊಬ್ಬರಿ ಬರ್ಫಿನೂ ಅಂತಾರೆ, ಕೊಬ್ಬರಿ ಮಿಠಾಯಿನೂ ಅಂತಾರೆ. ಹಿಂದ್ಕಿನ ವಿಡಿಯೋದಾಗ ನಾ ಕೊಬ್ಬರಿ ಬರ್ಫಿ ಮಾಡಿ ತೋರಿಸಿದ್ದೀನಿ. ಆದರೆ ಹೆಂಗೆ ಮಾಡಿದ್ದೀನಿ, ಹಾಲು, ಸಕ್ಕರೆ ಮತ್ತು ಕೊಬ್ಬರಿ ಕೂಡಿ ಕುದಿಯಾಕೆ ಹಾಕಿ ಮಾಡಿ ತೋರಿಸಿದ್ದೀನಿ. ಈಗ ಪಾಕ ತೆಗೆದು ಮಾಡಿ ತೋರಿಸ್ತೀನಿ ನಿಮಗೆ. ಈಜಿ ಐತಿ ನೋಡಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಆಮೇಲೆ ಹೇಳ್ತೀನಿ. ಇದನ್ನು ಕೊಬ್ಬರಿ ಫಸ್ಟ್ ಹೆರಿಚ್ಕೊತೀನಿ. ಹೆರಿಚ್ಕೊಂಡು ಪೌಡ್ರ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ಇವು ನಾಲ್ಕು ಬಟ್ಲ ಹೆರಿಚಿದ್ದೀನಿ. ಹೆರಿಚಿ ಹಿಂಗೆ ಒಂದು ಸ್ವಲ್ಪ ದಪ್ಪ ಇರ್ತೈತಿ ಅದು. ಇದನ್ನು ಮಿಕ್ಸರ್ ಮಾಡ್ತೀನಿ. ಒಂದು ಸ್ವಲ್ಪ ರಿವರ್ಸ್ ತಿರುವಿ ಸ್ವಲ್ಪ ಉದುರಾಕತಿ ಮಾಡಿ ಮತ್ತು ನಿಮಗೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ ನೋಡಿ. ಕೊಬ್ಬರಿ ಅದನ್ನು ಮಿಕ್ಸರ್ ಮಾಡಿ ಹಿಂಗೆ ಉದುರಾಗೈತಿ. ಮತ್ತು ಇದು ಒಂದು ಬೋಗಣ್ಲಿ ಒಂದು ಬೋಗಣಿ ಫುಲ್ ಐತಿ. ಇದ್ರಲ್ಲೇನ ಒಂದು ಬೋಗಣಿ ಸಕ್ಕರೆ ತೊಗೊಂಡು ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ತೋರಿಸ್ತೀನಿ ನೋಡಿ. ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನಂತ ಹೇಳೀನಿ. ಈ ಬೋಗಣ್ಲೆ ಒಂದು ಬೋಗಣಿ ಅದು ಕೊಬ್ಬರಿ ಪುಡಿ ಇತ್ತಂದ್ರೆ ಮತ್ತು ಇದ್ರಲ್ಲೇನ ಒಂದು ಸಕ್ಕರೆ ಹಾಕಬೇಕು. ಒಟ್ಟು ಯಾವಾಗೂ ಒಂದಕ್ಕೆ ಒಂದು ಹಾಕಬೇಕು, ಹೆಚ್ಚು ಹಾಕಬಾರ್ದು, ಭಾಳ ಸ್ವೀಟ್ ಆಕೈತಿ. ಮತ್ತು ಒಂದಕ್ಕೆ ಒಂದು ತೊಗೊಂಡೇನಿ ನಾನು. ಒಂದು ಸ್ವಲ್ಪ ತುಪ್ಪ ಇಟ್ಕೊಂಡೇನಿ, ತು ಈ ಚಮಚಲಿ ಒಂದು ಎರಡು ಚಮಚದಷ್ಟೆ. ಇದು ಕಡ್ಲಿ ಹಿಟ್ಟ, ಜುನ್ಕ ಮಾಡ್ತೀವಲ್ಲ ಅದು ಹಿಟ್ಟ, ಅದು ಒಂದು ಅರ್ಧ ಬೌಲ್ ಇಟ್ಕೊಂಡೇನಿ. ಏಲಕ್ಕಿ ಪುಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ಒಂದು ನಾಲ್ಕು ಚಮಚದಷ್ಟು ಹಾಲು ಇಟ್ಕೊಂಡೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ದಿಪ್ಪಂದು ಕಡಾಯಿ ಇಟ್ಕೊಂಡೇನಿ. ಹಿಂಗೆ ಕಡಾಯಿ ದಿಪ್ಪಿರಬೇಕು ಅಂದ್ರೆ ಕೊಬ್ಬರಿ ತೆಳಗೆ ತಳ ಹಿಡಿಯಂಗಿಲ್ಲ. ತಿಳು ಸ್ಟೀಲಿಂದದು ವಾಪರಿಸಿರಂದ್ರೆ ತಳ ಹಿಡಿತೈತಿ. ಯಾವಾಗೂ ಇಂಡಾಲೆಂಬುದು ದಿಪ್ಪಂದ ಬುಟ್ಟಿ ಇಟ್ಕೋಬೇಕು. ಈಗ ಅದ್ರಾಗ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಮುಣುಗುವಷ್ಟು ನೀರು ಹಾಕ್ತೀನಿ. ನಾವು ರವಾದ ಉಂಡಿಗೆ ಅದು ಹೆಂಗೆ ಮುಣುಗುವಷ್ಟು ಹಾಕ್ತೇವಲ್ಲ ಹಂಗೆ ಮುಣುಗುವಷ್ಟು ಹಾಕ್ತೀನಿ ನೋಡಿ. ಈಗ ಗಿಂಡಿಲೇ ಗಿಂಡಿ ನೀರು ಹಿಡಿತ ನೋಡಿ. ಹಾಂ ನೋಡಿ, ಸಕ್ಕರೆ ಎಲ್ಲ ಮುಣುಗೈತಿ. ಮತ್ತು ಇದು ಕುದೀಲಿ, ಕುದ್ದಾದ್ಮೇಲೆ ಎಲ್ಲ ಮಾಡೋದ ತೋರಿಸ್ತೀನಿ ನೋಡಿ. ಪಾಕ ಕುದಿಯಾಕತ್ತೈತಿ ನೋಡಿ, ಹಿಂಗೆ ಕುದಿಯಾಕತ್ತೈತಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ತೀನಿ. ಹಾಂ ನೋಡಿ, ಸಕ್ಕರೆ ಪಾಕ ಇದು ಬರಾಕಾಗೈತಿ. ಮತ್ತು ಅದನ್ನೇನು ಹಿಂಗೆ ನೋಡ್ಬೇಕಂತೇನಿಲ್ಲ, ಬಬಲ್ಸ್ ನೋಡಿ ವೈಟ್ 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 ಕಾಣ್ತೈತಿ. ಮತ್ತು ಗಟ್ಟಿ ಆಕ್ಕೈತಿ ಪಾಕ. ಹಿಂಗೆ ಗಟ್ಟಿ ಆದ ಕೂಡಲೇ ಇದ್ರಾಗ ಈಗ ಕೊಬ್ಬರಿ ಹಾಕಬೇಕು. ಕೊಬ್ಬರಿ ಹಾಕ್ತೀನಿ ನೋಡಿ.
ಕೈ ಬಿಡಲಾರ್ದ ತಿರುಗಬೇಕು ಇದನ್ನು. ಹಾಂ, ಗಟ್ಟಿ ಆಕತಿ. ಗಟ್ಟಿ ಆದಮೇಲೆ ಇದಕ್ಕೆ ಹಾಕೋದು ತೋರಿಸ್ತೇನೆ ನಿಮಗೆ. ನೋಡಿ, ಸ್ವಲ್ಪ ತುಪ್ಪ ಹಾಕ್ತೇನೆ, ಒಂದಿಷ್ಟು ಇಟ್ಕೊಂಡೇನಿ. ಸಾವಕಾಶ ಮಾಡಬೇಕು, ಅದು ಸಿಡಿತೈತಿ ಕೊಬ್ಬರಿ ಒಂದು ಸ್ವಲ್ಪ ಕೈಗದು. ನೋಡಿ, ಕುದಿಯಾಕತೈತಿ, ಗಟ್ಟಿನೂ ಆಗಾಕತೈತಿ. ಇನ್ನೂ ಗಟ್ಟಿ ಆಗಬೇಕು. ಇದೇ ಕಡ್ಲೆ ಹಿಟ್ಟು ಹಾಕ್ತೇನೆ. ಕಡ್ಲೆ ಹಿಟ್ಟು ಹಾಕೋದ್ರಿಂದ ಭಾರಿ ಮಸ್ತ್ ಆಕ್ಕಾವು ಬರ್ಫಿ. ಮತ್ತು ಮೈಸೂರು ಪಾಕದ ಗತೆನೇ ಆಕ್ಕಾವು ಅವು ಒಂದು ಸ್ವಲ್ಪ. ನೋಡಿ, ಎಷ್ಟು ಸಿಡಿ ಹಾಕತೈತಿ, ನನಗೊಂದು ಸ್ವಲ್ಪ ಕೈಗೆ ಸಿಡಿ ಹಾಕತೈತಿ. ನೋಡಿ ಮಾಡಿ ಹುಷಾರ್ಲೆ. ಏಲಕ್ಕಿ ಪುಡಿ ಹಾಕ್ತೇನೆ. ಈ ಚಮಚಲಿ ಒಂದು ಅರ್ಧ ಚಮಚ ಹಾಕಿದ್ದೇನೆ. ನಾನು ವೈಟ್ ಆಗಂಗಿಲ್ಲ, ಒಂದು ಸ್ವಲ್ಪ ಕ್ರೀಮ್ ಕಲರ್ ಹಾಕಾವ. ಕಡ್ಲೆ ಹಿಟ್ಟು ಹಾಕೇನಿಲ್ಲ, ಅದಕ್ಕೆ ಅದಕ್ಕೆ ನಮ್ಮ ಇದ್ದೂರಾಗ ನಾವಿಬ್ಬರು ಅಕ್ಕ ತಂಗಿ ಇರ್ತೀವಿ. ಮತ್ತು ಈಗ ಅವ್ರು ಕರೋನಾ ಟೈಮ್ದಾಗ ಹೋಗ್ಯಾರ. ಅವ್ರು ಯಾವಾಗೂ ಹಿಂಗೆ ಪಾಕ ತೆಗೆದ ಮಾಡ್ತಿದ್ರು. ಅವರು ಒಂದು ಸ್ವಲ್ಪ ವೈಟ್ ಕಲರ್ ಹಾಕ್ತಿದ್ದು, ನನ್ನ ಒಂದು ಸ್ವಲ್ಪ ಕ್ರೀಮ್ ಕಲರ್ ಹಾಕಾವು. ಅವರ ಕಡ್ಲೆ ಹಿಟ್ಟು ಹಾಕ್ತಿರ್ಕಿಲ್ಲ, ನಾ ಕಡ್ಲೆ ಹಿಟ್ಟು ಹಾಕೇನಿ. ಇನ್ನೊಂದು ಸ್ವಲ್ಪ ಆಗಲಿದು. ನೋಡಿ, ಬಂದೈತಿ ಇದು. ಹದಿನೈದು ಇಪ್ಪತ್ತು ನಿಮಿಷ ಮ್ಯಾಲ ಕುದಿಸಿದೇನಿ. ನೋಡಿ, ಹಿಂಗೆ ಪಳ್ಳಾಗೈತಿ. ಹೆಂಗೆ ಮೈಸೂರು ಪಾಕದ ಗತೆ ನನ್ನ ಪಳ್ಳು ಹುಟ್ಟಾಕತೈತಿ. ಮತ್ತು ಈಗ ಇದನ್ನು ತೆಗಿತೇನಿ ನಾ. ನೋಡಿ, ಇದು ಗುಂಡಂದು ಬುಟ್ಟಿ ಐತಿ, ಅದ್ರಾಗ ಹಾಕಾಕತ್ತೇನಿ. ನಂದು ಟ್ರೇ ಇಲ್ಲ. ಮತ್ತು ಇದ್ರಾಗ ಹಾಕಿ ದಿಪ್ಪ ಹೊಡಿ ಹಾಕವಲ್ಲ, ಅದಕ್ಕೆ ಇದ್ರಾಗ ಹಾಕಿ ಮತ್ತು ತೋರಿಸ್ತೇನೆ ನಿಮಗೆ. ನೋಡಿ, ಇದ್ರಾಗ ಹಾಕಿದ್ದೇನೆ. ಈಗ ಭಾಳ ಸುಡಾಕತ್ತೈತಿ ಅದು. ಮತ್ತು ಕಟ್ ಮಾಡೋದು ಆಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ, ಹಾಂ, ಸ್ವಲ್ಪ ಸುಡಾಕತ್ತೈತಿ ಭಯಂಕರ. ನೋಡಿ, ಕಟ್ ಮಾಡತ್ತೀನಿ. ಸ್ವಲ್ಪ ಸ್ವಲ್ಪ ಆರಿದ್ದಿರ್ತೈತಲ್ಲ, ಭಾಳ ತಣ್ಣಗಾದ ಕೂಡಲೇ ಮಾಡಬಾರ್ದು, ಅವು ಬರ್ಫಿ ಬರಂಗಿಲ್ಲ. ನನಗೆ ಕೈಲಿ ಹಿಡಿಯಾಕನೂ ಆಗವಲ್ತು. ಒಂದು ಸ್ವಲ್ಪ ಭಾಳ ಸುಡಾತೈತಿ, ಇಂಡಾಲೆ ಮುದ್ದೈತ್ಲ.
ಸ್ವಲ್ಪ ಉದುರಾಗೈತಿ ಮ್ಯಾಗಿನ ಪುಡಿ, ಬುಡಕ್ಕೆಲ್ಲ ಕರೆಕ್ಟ್ ಐತಿ. ನಾ ಅದು ಡಬರ್ಯಾಗಿಂದೆಲ್ಲ ಹಡ್ಡಿ ಮ್ಯಾಲೆ ಹಾಕಿಬಿಟ್ನಿ, ಅದಕ್ಕೆ ಅವು ಒಳಗೆ ಚಲೋ ಅದಾವ. ತೆಗೆದು ಹಿಂದಾಗಡೆ ತೋರಿಸ್ತೇನೆ ನಿಮಗೆ. ಕಂಪ್ಲೀಟ್ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಕೊಬ್ಬರಿ ಬರ್ಫಿ ರೆಡಿ ಆಗ್ಯಾವ. ಸ್ವಲ್ಪ ದಿಪ್ಪ ದೊಡ್ಡ ಕರ್ದೇನಿ ನಾವು, ಸ್ವಲ್ಪ ತಾಟಿಗೆ ಹಾಕಿ ತುಳು ಕೊರ್ದಿದ್ರೆ ಇನ್ನೂ ಚಂದ ಕಾಣ್ತಿದ್ದು. ಒಂದು ಸ್ವಲ್ಪ ದಿಪ್ಪ ಇರಲಿ ಬಿಡು ಅಂತೇಳಿ ಹಿಂಗೆ ಮಾಡಿದ್ದೇನೆ. ಮತ್ತು ಸ್ವಲ್ಪ ಬುಟ್ಟಿ ಭಾಳ ಸುಡಾತಿತ್ತಲ್ಲ, ಒಂದು ಸ್ವಲ್ಪ ಏರಾಗೈತಿ. ನೀವು ಸ್ವಲ್ಪ ಜಲ್ದಿ ತೆಗೆದು ಬಿಡಿ, ಹಾಂ ಮಸ್ತ್ ಅಕ್ಕಾವ. ಮತ್ತು ಈಗಾರೇನ ಇವು ಭಾಳ ಭಾರಿ ಮಸ್ತ್ ಆಗ್ಯಾವ, ತೋರಿಸ್ತೇನೆ ನೋಡಿ ನೋಡಿ. ಹ್ಞೂ ಭಾರಿ ಮಸ್ತ್ ಮೆತ್ತಗೆ ಭಾಳ ಚಲೋ ಆಗ್ಯಾವ. ಹ್ಞೂ ನೋಡಿ ನೋಡಿ. ಹ್ಞೂ ಈ ಕೊಬ್ಬರಿ ಬರ್ಫಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.